ನೆಕ್ಸ್ಟ್ ಡೇ ಸ್ಕೂಲ್ನಲ್ಲಿ.
ಅಮ್ಮ, ಇವತ್ತು ಸ್ಕೂಲ್ ಫಂಕ್ಷನ್ನಲ್ಲಿ ನನ್ನ ಹಾಡು ಹೇಳು ಅಂತ ನಿಲ್ಲಿಸಿದ್ರು. ಸಡನ್ನಾಗಿ ಹೇಳಿದ್ರಿಂದ ನನಗೆ ಯಾವ್ದು ಹೇಳೋದು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ನಾನು ಮೊಬೈಲ್ನಲ್ಲಿ ರೀಲ್ಸ್ ಮಾಡ್ತಿರ್ತಾರಲ್ಲ, ಒಂದು ಹಾಡು ಹೇಳ್ಬಿಟ್ಟೆ. ಎಲ್ಲರೂ ನಕ್ಬಿಟ್ರು ಅಮ್ಮ, ಬೇಜಾರಾಗೋಯ್ತು. ಇನ್ನೆರಡು ದಿನಕ್ಕೆ ಸಂಗೀತ ಕಾಂಪಿಟೇಷನ್ ಇದೆ, ಏನು ಮಾಡೋದು? ಏನು ನನಗಂತೂ ಬೇಜಾರಾಗ್ತಿದೆ ಅಮ್ಮ. ಈ ಸರಿ ಸಂಗೀತ ಕಾಂಪಿಟೇಷನ್ನಲ್ಲಿ ನಾನು ಫಸ್ಟ್ ಬರಲೇಬೇಕು ಅಮ್ಮ. ಅದಕ್ಕೆ ಯಾವುದಾದ್ರೂ ಭಾವಗೀತೆ ಹಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸರಿ ನಾನು ಫಸ್ಟ್ ಪ್ರೈಸ್ ತಗೊಂಡೇ ತಗೋತೀನಿ ಅಮ್ಮ, ನೋಡ್ತಿರು. ನಾನು ನೋಡಿ ನಕ್ಕಿದ್ದವ್ರ ಮುಂದೆ ಎಲ್ಲ ನಾನು ಪ್ರೈಸ್ ತಗೊಂಡೇ ತಗೋತೀನಿ ಖಂಡಿತವಾಗ್ಲೂ. ಹೋಗಲಿ ಬಿಡು ಜಾನಕಿ, ಇವತ್ತು ಅವ್ರು ನಿನ್ನ ನೋಡಿ ನಕ್ಕಿರ್ಬೋದು. ನಾಳೆ ಕಾಂಪಿಟೇಷನ್ನಲ್ಲಿ ನೀನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡು, ಆಗ ನಿನ್ನ ನೋಡಿ ನಕ್ಕವರೆಲ್ಲ ಸುಮ್ಮನಾಗ್ತಾರೆ ಅಷ್ಟೇ. ಸರಿ, ಎಕ್ಸಾಮ್ ಎಲ್ಲ ಹೇಗೆ ಮಾಡಿದ್ಯಾ? ನಮ್ಮ ಕೈಲಿ ಪ್ರೈವೇಟ್ ಸ್ಕೂಲ್ನಲ್ಲಿ ಓದ್ಸೋಕ್ಕಾಗಿಲ್ಲ ಅಂದರೂ ನಿಮ್ಮಪ್ಪ ನಿನ್ನ ಮೇಲೆ ತುಂಬ ಭರವಸೆ ಇಟ್ಟಿದ್ದಾರಮ್ಮ. ಅದನ್ನು ಉಳಿಸ್ಕೋ, ಹಾಳು ಮಾಡ್ಕೋಬೇಡ ಆಯಿತಾ? ನನಗೆ ನನ್ನ ಮಗಳು ಹೇಗೆ ಓದ್ತಾಳೆ, ಹೇಗಿರ್ತಾಳೆ, ನನಗದೆಲ್ಲ ತುಂಬ ಚೆನ್ನಾಗಿ ಗೊತ್ತು. ನನ್ನ ಮಗಳು ತುಂಬ ಜಾಣೆ. ಏನು ಮಾಡೋದು, ದೇವ್ರು ನಮಗೆ ಈ ಥರ ಕಷ್ಟಗಳು ಕೊಟ್ಟಿಲ್ಲ ಅಂದಿದ್ರೆ ನಿನ್ನನ್ನು ಒಳ್ಳೆ ಸ್ಕೂಲ್ನಲ್ಲೇ ಓದಿಸ್ಬಹುದಾಗಿತ್ತು. ಎಲ್ಲದಕ್ಕೂ ಎಲ್ಲರೂ ಕೇಳ್ಕೊಂಬಂದಿರ್ಬೇಕಲ್ಲ ಮಗಳೇ, ಏನೂ ಮಾಡೋಕ್ಕಾಗಲ್ಲ. ನೀನಿರೋ ಅವಕಾಶನ ಸರಿಯಾಗಿ ಉಪಯೋಗಿಸ್ಕೋ ಆಯಿತಾ? ಹೌದು ಅಮ್ಮ, ನಾನು ಅದನ್ನು ನನ್ನ ಮೈಂಡ್ನಲ್ಲಿ ಅಲ್ಲ, ನನ್ನ ಮನಸ್ಸಿನಲ್ಲಿ ಬರೆದಿಟ್ಕೊಂಡು ಬಿಟ್ಟಿದ್ದೀನಿ. ನಾನು ಖಂಡಿತ ಅಪ್ಪನಿಗೆ ಒಳ್ಳೆ ಹೆಸರು ತಂದೇ ತರ್ತೀನಿ. ನೀನು ಅಪ್ಪ ಹೆದರಬೇಡಿ, ನಾನು ಚೆನ್ನಾಗಿ ಓದಿ ಒಳ್ಳೆ ಕೆಲಸಕ್ಕೆ ಹೋಗ್ತೀನಿ. ಆಮೇಲೆ ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ. ನಮ್ಮನ್ನು ನೋಡಿ ನಮ್ಮ ಸಂಬಂಧದವ್ರು ಯಾರೂ ನಮ್ಮ ಹತ್ರ ಬರೋದೇ ಇಲ್ಲ. ಯಾಕಮ್ಮ, ನಾವು ತುಂಬ ಬಡವರು ಅಂತನಾ? ನೋಡ್ತಾ ಇರು, ನಾನು ಒಂದಲ್ಲ ಒಂದು ದಿವಸ ಅವ್ರ ಮುಂದೆ ಚೆನ್ನಾಗಿ ಬಾಳೇ ಬಾಳ್ತೀನಿ, ಅವ್ರಿಗಿಂತ ಹೆಚ್ಚಾಗಿ ದುಡಿತೀನಿ. ನಿನ್ನನ್ನು, ಅಪ್ಪನ್ನ, ತಮ್ಮನ್ನ, ತಂಗಿನ ಎಲ್ಲರನ್ನೂ ನಾನೇ ನೋಡ್ಕೋತೀನಿ. ನೀನಂತೂ ಹೆದರಬೇಡ ಅಮ್ಮ, ನಾನು ಅಪ್ಪನಿಗೆ ಯಾವಾಗಲೂ ಬೆನ್ಗಾವಾಗಲಾಗಿರ್ತೀನಿ ಆಯಿತಾ?
ನೆಕ್ಸ್ಟ್ ಡೇ ಸ್ಕೂಲ್ನಲ್ಲಿ.
ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಜಾನಕಿ. ಇವತ್ತು ನಾನು ಭಾವಗೀತೆ ಹಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ಈ ಹಾಡನ್ನು ನನ್ನ ಅಮ್ಮನಿಗೆ ಮತ್ತು ಜಗತ್ತಿನ ಎಲ್ಲ ತಾಯಂದ್ರಿಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು, ಮಿಡುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಕರಿಯಲೊಲ್ಲೆ ನೀ ಕರುಳ ಬಳ್ಳಿ ಒಳಮೂಡುತ್ತಿರುವ ತಾಯೇ ಬಿಡದ ಭುವಿಯ ಮಾಯೇ. ಅಮ್ಮ ನಿನ್ನ ಎದೆಯಾಳದಲ್ಲಿ.
ವಾವ್ ಜಾನಕಿ, ನೀನು ಹೇಗೆ ಇಷ್ಟು ಚೆನ್ನಾಗಿ ಹಾಡಿದೆ ಇವತ್ತು? ನೋಡು, ಎಲ್ಲ ಜಡ್ಜ್ಗಳು ಸೇರಿ ನಿನಗೆ ಫಸ್ಟ್ ಪ್ರೈಸ್ ಮಾಡಿಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅಂದಾಗೆ ನಿಮ್ಮ ಅಪ್ಪ ಅಮ್ಮ ಎಲ್ಲಿ ಬಂದಿಲ್ವಾ? ಏನು ಕೆಲಸ ಮಾಡ್ತಾರೆ ನಿಮ್ಮ ಅಪ್ಪ? ಇಂಥ ಫಂಕ್ಷನ್ಗಳಿಗೆ ಸ್ಕೂಲ್ನಲ್ಲಿ ಅಪ್ಪ ಅಮ್ಮನ್ನ ಕರ್ಕೊಬರಬೇಕು ತಾನೇ? ದೊಡ್ಡವರಾದವರು ಮಕ್ಕಳ ಓದು ಬರಹದ ಕಡೆ ಸ್ವಲ್ಪ ಗಮನ ಕೊಡಬೇಕಲ್ವಾ? ನೋಡಿ, ನಿಮ್ಮ ಹತ್ರ ಇರೋವಂಥ ಟ್ಯಾಲೆಂಟ್ಗಳನ್ನು ಅವರು ನೋಡಿದ್ರೆ ಎಷ್ಟು ಹೆಮ್ಮೆ ಪಡ್ತಾರೆ. ಇನ್ಮೇಲೆ ಕರ್ಕೊಬಾ, ಆಯಿತಾ?
ನಾನು ನನ್ನ ಅಪ್ಪ ಅಮ್ಮನ್ನ ನೆನೆಸ್ಕೊಂಡು ಹಾಡಿದೆ ಟೀಚರ್, ಅದಕ್ಕೆ ಅಷ್ಟು ಚೆನ್ನಾಗಿ ಹಾಡೋದಕ್ಕಾಯಿತು. ಇನ್ನು ನಮ್ಮ ಅಪ್ಪ ಅಮ್ಮ ಬಂದಿಲ್ಲ. ನಮ್ಮ ಅಪ್ಪ ತಳ್ಳೋ ಗಾಡಿನಲ್ಲಿ ತರಕಾರಿ ಮಾರ್ತಾರೆ.
ಏನು, ನಿಮ್ಮ ಅಪ್ಪ ತರಕಾರಿ ಮಾರ್ತಾರಾ? ಅದು ತಳ್ಳೋ ಗಾಡಿನಲ್ಲಿ? ಹಾಂ ಹಾಂ, ಒಳ್ಳೆಯದು, ಚೆನ್ನಾಗಿರಲಿ. ಬಡವ್ರ ಮನೆಯಲ್ಲೇ ನೋಡು ಮಾಣಿಕ್ಯದಂಥ ಮಕ್ಕಳು ಹುಟ್ಟೋದು. ನಿನ್ನ ಮನೇಲಿ ಎಷ್ಟೇ ಕಷ್ಟ ಇದ್ದರೂ ನೀನು ಓದೋದ್ರಲ್ಲಿ ಮುಂದು, ಸ್ಪೋರ್ಟ್ಸ್ನಲ್ಲಿ ಮುಂದು, ಎಲ್ಲದರಲ್ಲೂ ಮುಂದು. ನಿಮ್ಮ ಅಪ್ಪ ಅಮ್ಮನ ನೋಡಿ ನಿನ್ನಂತೂ ನೋಡಿದ್ರೆ ತುಂಬ ಹೆಮ್ಮೆ ಪಡ್ತಾರೆ ನಿಮ್ಮ ಅಪ್ಪ ಅಮ್ಮ. ನಿನ್ನ ಎಕ್ಸಾಮ್ ಪೇಪರ್ ಕರೆಕ್ಷನ್ ಮಾಡೋದಕ್ಕಂತೂ ತುಂಬ ಖುಷಿಯಾಗುತ್ತೆ, ಅಷ್ಟು ಚೆಂದ ಇರುತ್ತೆ ನಿನ್ನ ಹ್ಯಾಂಡ್ ರೈಟಿಂಗ್. ಒಳ್ಳೆಯದಾಗಲಿ ಮಗಳೇ, ಮುಂದೆ ಚೆನ್ನಾಗಿ ಓದು, ಆಯಿತಾ? ಒಳ್ಳೆ ಕೆಲಸಕ್ಕೆ ಸೇರ್ಕೊ.
Okay teacher, thank you so much. ನಮ್ಮಪ್ಪ ನಮ್ಮನ್ನು ಸಾಕೋಕೆ ತುಂಬ ಕಷ್ಟಪಡ್ತಾರೆ. ಯಾರು ಯಾವುದೇ ಕೆಲಸ ಹೇಳಿದ್ರೂ ಮಾಡಲ್ಲ ಅನ್ನಲ್ಲ. ಅವರು ಕಷ್ಟಪಡೋದನ್ನು ನೋಡಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ. ಒಂದೊಂದು ಸರಿ ಅಂತೂ ನನಗೆ ಅಳುನೇ ಬಂದ್ಬಿಡುತ್ತೆ. ಅಪ್ಪ ಅಷ್ಟು ಭಾರ ಇರೋ ತರಕಾರಿ ಗಾಡಿನ ತಳ್ಳುವಾಗ ಎಷ್ಟು ಕಷ್ಟಪಟ್ಟು ತಳ್ತಾರೆ ಅನ್ನೋದನ್ನು ನೆನೆಸ್ಕೊಂಡ್ರೇ ಮನಸ್ಸಿಗೆ ತುಂಬ ನೋವಾಗುತ್ತೆ. ಬೇಸಿಗೆಗಾಲದಲ್ಲಿ ಅಷ್ಟು ಬಿಸಿಲಿನಲ್ಲಿ ಗಾಡಿ ತಳ್ಳುವಾಗ ಅದು ಅಷ್ಟು ಭಾರ ಇರೋ ಗಾಡಿನ ಅವ್ರ ಮೈಯಲ್ಲಿ ತುಂಬ ಬೆವರ್ತಾರೆ. ರಾತ್ರಿ ಮನೆಗೆ ಬರೋ ಹೊತ್ತಿಗೆ ಅವ್ರ ಮೈಯೆಲ್ಲ ತುಂಬ ಬೆವರಿನ ವಾಸನೆ ಆಗೋಗ್ಬಿಟ್ಟಿರುತ್ತೆ. ಆದರೆ ನಮ್ಗೆ ಯಾರಿಗೂ ಅವ್ರ ಬೆವರು ವಾಸನೆ ನೋಡಿ ಇರಿಟೇಟ್ ಆಗೋದಿಲ್ಲ. ಅವರಷ್ಟು ಬೆವರು ಸುರಿಸಿ ದುಡಿತಾ ಇದ್ದಿದ್ರೇ ನಮ್ಮನ್ನು ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಅವರ ಆ ಬೆವರಿನ ಪರಿಶ್ರಮನ ನಾನು ವ್ಯರ್ಥ ಮಾಡಲ್ಲ ಟೀಚರ್.
ವಾವ್, ಈ ವಯಸ್ಸಿಗೆ ಅದೆಷ್ಟು ಯೋಚನೆ ಮಾಡ್ತೀಯ ತಾಯಿ. ನಿಜವಾಗ್ಲೂ ನಿಮ್ಮ ಅಪ್ಪ ಅಮ್ಮ ನಿನ್ನ ಪಡೆದಿರೋದಕ್ಕೆ ಹೆಮ್ಮೆ ಪಡಬೇಕು. ಒಂದು ದಿವಸ ಸ್ಕೂಲ್ ಹತ್ರ ಬರೋದಕ್ಕೆ ಹೇಳು. ನೀನು ಮಾರ್ಕ್ಸ್ ಕಾರ್ಡ್ ತಗೊಳ್ಳುವಾಗ ಕರ್ಕೊಂಬಾ. ನೋಡಿ.
ನೋಡಿದ್ರಲ್ವಾ ಸ್ನೇಹಿತರೆ, ನಾನು ಹೇಳ್ದಾಗೆ ನಾನು ಫಸ್ಟ್ ಪ್ರೈಸ್ ತಗೊಂಡೇ ಬಿಟ್ಟೆ. ಇದನ್ನು ಮನೆಗೆ ತಗೊಂಡೋಗಿ ನಮ್ಮ ಅಪ್ಪ ಅಮ್ಮನಿಗೆ ಹೇಳಿ ಸೆಲೆಬ್ರೇಟ್ ಮಾಡ್ತೀನಿ. ನೋಡೋಣ ಅವರೆಷ್ಟು ಖುಷಿ ಆಗ್ತಾರೆ ಅಂತ. ನನ್ನ ಕತೆ ಹೀಗೆ ಮುಂದುವರಿತಾನೇ ಇರುತ್ತೆ. ನಿಮಗೆ ನನ್ನ ಕತೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಎಪಿಸೋಡು ನಿಮ್ಗೆ ಹೇಗೆ ಅನ್ನಿಸ್ತು ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಎಪಿಸೋಡ್ನಲ್ಲಿ. ಬಾಯ್.